ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಜಟಾಪಟಿ ಜೋರಾಗಿ ನಡೀತಾ ಇದೆ. ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿರುವ ಡಿಕೆ ಶಿವಕುಮಾರ್. ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಜಟಾಪಟಿ ನಡೀತಾ ಇದೆ. ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿರುವ ಡಿಕೆ ಶಿವಕುಮಾರ್ ಡಿಸಿಎಂ ಡಿಕೆಶಿಗೆ ಮಲ್ಲಿಕಾರ್ಜುನ ಖರ್ಗೆ ಕಿವಿ ಮಾತನ್ನ ಹೇಳಿದ್ದಾರೆ. ತಾಳ್ಮೆ ಕಳೆದುಕೊಳ್ಳುವುದು, ಬಹಿರಂಗ ಮಾತು ಬೇಡ ಅಂತ ಹೇಳಿದ್ದಾರೆ. ನೀವು ಪಕ್ಷಕ್ಕೆ ದುಡಿದಿರುವ ಬಗ್ಗೆ ವರಿಷ್ಠರಿಗೆ ಗೊತ್ತಿದೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕಂತೆ ನಿಮಗೆ ಎಲ್ಲವೂ ಕೂಡ ಸಿಗುತ್ತೆ. ಪರಿಸ್ಥಿತಿ ತಿಳಿಯಾಗಲಿ, ತಾಳ್ಮೆಯಿಂದ ಇರಿ ಅಂತ ಖರ್ಗೆ ಅವರು ಕಿವಿ ಮಾತನ್ನ ಹೇಳಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ. ತಾಳ್ಮೆಯಿಂದ ಕಾಯುವುದು ಡಿಕೆಶಿಗೂ ಅನಿವಾರ್ಯ. ಖರ್ಗೆ ಮಾತಿಗೆ ಮೌನಾನ ಅಥವಾ ರಣತಂತ್ರ ಏನಾದ್ರು ರೂಪಿಸ್ತಾ ಇದ್ದಾರಾ ಡಿಸಿಎಂ ಡಿಕೆ ಶಿವಕುಮಾರ್ ಅವರು? ಡೆಡ್ಲೈನ್ ಮೂಲಕ ಮತ್ತೆ ಒತ್ತಡಕ್ಕೆ ಮುಂದಾಗ್ತಾರಾ? ಹಾಗಾದ್ರೆ ತೀವ್ರ ಕುತೂಹಲ ಮೂಡಿಸಿದ ಡಿಕೆ ಶಿವಕುಮಾರ್ ಅವರ ನಡೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ಸದ್ಯಕ್ಕೆ ಖರ್ಗೆ ಅವರು ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಕಿವಿ ಮಾತನ್ನ ಹೇಳಿದ್ದಾರೆ. ಇದನ್ನ ಫಾಲೋ ಮಾಡ್ತಾರಾ ಅಥವಾ ಏನಾದ್ರು ರಣತಂತ್ರವನ್ನ ರೂಪಿಸ್ತಾ ಇದ್ದಾರಾ ಹೇಗೆ ಅಂತ?
ಸಾಹಿತ್ಯ, ದೆಹಲಿ ಒಂದಿಷ್ಟು ಡೆವಲಪ್ಮೆಂಟ್ಗಳು ಸಾಕಷ್ಟು ಕುತೂಹಲದ ಜೊತೆಗೆ ಹಲವಾರು ಚರ್ಚೆಗಳನ್ನ ಹುಟ್ಟುಹಾಕ್ತಿದೆ. ಯಾಕಂದ್ರೆ ಸಹಜವಾಗಿ ಸಿಎಂ ಡಿಸಿಎಂ ಇಬ್ರು ಕೂಡ ಹೈಕಮಾಂಡ್ ನಾಯಕರುಗಳನ್ನ ಭೇಟಿಯಾಗಿದ್ದಂತಹದ್ದು, ಗಂಟೆಗಟ್ಟಲೆ ಕೂತು ಮಾತನಾಡಿರುವಂತಹದ್ದು, ಸೃಷ್ಟಿಯಾಗಿರುವಂತಹ ಗೊಂದಲವನ್ನ ನಿವಾರಿಸುವಂತಹ ವಿಚಾರ, ಹೀಗೆ ಹತ್ತು ಹಲವು ವಿಚಾರಗಳು ಇದೀಗ ಚರ್ಚೆಯಲ್ಲಿವೆ. ಪ್ರಮುಖವಾಗಿ ಏನು 45-50 ನಿಮಿಷಗಳ ಕಾಲ mallikarjun kharge ಅವರನ್ನ ಡಿಸಿಎಂ ಭೇಟಿಯಾದಂತಹ ಸಂದರ್ಭದಲ್ಲಿ ಒಂದಿಷ್ಟು ಮಾತುಕತೆ ಆಗಿರೋದಂತೂ ನಿಜ. ಅಂದ್ರೆ ಒಂದಿಷ್ಟು ಕಿವಿ ಮಾತುಗಳನ್ನ DK Shivakumar ಅವರಿಗೆ mallikarjun kharge ಕೊಟ್ಟಿದ್ದಾರೆ. ಅಂದ್ರೆ ಪ್ರಮುಖವಾಗಿ ಸದ್ಯಕ್ಕೆ ಆಗ್ತಾ ಇರುವಂತಹ ಗೊಂದಲ, ಆಗಿರುವಂತಹ ಗೊಂದಲ ನಿವಾರಿಸೋದಷ್ಟೇ ನಮ್ ಕೆಲಸ. ಈಗಿರುವಂತಹ ಸಂದರ್ಭದಲ್ಲಿ ಮತ್ತಷ್ಟು ಗೊಂದಲ ಸೃಷ್ಟಿ ಮಾಡಿಕೊಂಡು ಮತ್ತಿನ್ನೇನೋ ಮಾತನಾಡುವಂತಹದ್ದು ಸರಿಯಲ್ಲ. ಕಾಯುವಿಕೆ ಪ್ರಮುಖವಾಗುತ್ತೆ. ಯಾಕಂದ್ರೆ ಹೈಕಮಾಂಡ್ಗೂ ತಮ್ಮ ಒಂದು ಶ್ರಮ ಏನು, ಪಕ್ಷಕ್ಕಾಗಿ ತಾವೇನ್ ಮಾಡಿದ್ದೀರಾ ಅನ್ನುವಂತಹದ್ದು ಗೊತ್ತಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಒಂದಿಷ್ಟು ಕಾಯುವ ತಂತ್ರವನ್ನ ಹೋಗ್ಲೇಬೇಕು. ಅಲ್ಲಿ ತನಕ ಸಮಾಧಾನದಿಂದ ಇರಿ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಮಾತುಕತೆ ಆಗಿದೆ ಅನ್ನುವಂತಹದ್ದು ಸದ್ಯಕ್ಕೆ ಚರ್ಚೆ ಆಗ್ತಿರುವಂತಹ ವಿಚಾರ. ಅಂದ್ರೆ ದುಡುಕಿ ಇನ್ನೇನೋ ನಿರ್ಧಾರವನ್ನ ತೆಗೆದುಕೊಳ್ಳೋದ್ರ ಬದಲು ಸಮಾಧಾನದಲ್ಲಿ ಇದ್ದು ಪಕ್ಷದ ಒಂದಿಷ್ಟು ವಿಚಾರಗಳು, ನಿಯಮಗಳೇನಿದೆ ಅದನ್ನ ಪಾಲಿಸ್ಕೊಂಡೋಗಿ ಮುಂದೊಂದು ದಿನ ತಾವು ಏನ್ ಕೆಲಸ ಮಾಡಿದ್ದೇವೆ ಅನ್ನುವಂತಹದನ್ನ ಮತ್ತೊಮ್ಮೆ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಟ್ಟಿದ್ದಲ್ಲಿ ತಮ್ಮ ಕೆಲಸ ಸುಲಲಿತ ಆಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಚರ್ಚೆ ಆಗಿದೆ ಅನ್ನುವಂತಹದ್ದು. ಆದ್ರೆ DK Shivakumar ಇದನ್ನ ಯಾವ ರೀತಿಯಾಗಿ ಇನ್ನು ಮುಂದೆ ತೆಗೆದುಕೊಳ್ತಾರೆ ಅಂತ, ಯಾಕಂದ್ರೆ ಸಹಜವಾಗಿ ಅವರ ನಡೆ ಅಚ್ಚರಿಯಾಗಿದೆ. ಪ್ರತಿ ಬಾರಿ ದೆಹಲಿಗೆ ಹೋಗಿ ಬಂದಾಗ್ಲೂ ಕೂಡ ಅವರು ಸಮಾಧಾನದಿಂದಲೇ ವರ್ತಿಸ್ತಿದ್ದಾರೆ. ನೇರವಾಗಿ ಎಲ್ಲೂ ಕೂಡ ಬಹಿರಂಗವಾಗಿ ಅಸಮಾಧಾನವನ್ನಾಗಲಿ ಅಥವಾ ತಮ್ಮ ಒಂದು ನೋವನ್ನಾಗಲಿ ತೋಡ್ಕೊಳ್ತಾ ಇಲ್ಲ. ಆದ್ರೆ ಒಂದು ಗಮನಿಸಬೇಕಾದಂತಹ ವಿಚಾರ ಅಂದ್ರೆ ಅವರು ದೆಹಲಿಯಲ್ಲಿ ಇದ್ದುಕೊಂಡೇ ತಾವು ಕಾಂಗ್ರೆಸ್ನಲ್ಲಿ ಇರುವಂತಹದ್ದು, ಕಾಂಗ್ರೆಸ್ಗಾಗಿ ಶ್ರಮಿಸಿದಂತಹ ವಿಚಾರವನ್ನ ಎಕ್ಸ್ ಖಾತೆ ಮೂಲಕ ಪೋಸ್ಟ್ ಮಾಡಿದಂತಹದ್ದು, ಇದೆಲ್ಲವೂ ಕೂಡ ಅಂದ್ರೆ ತಾನು ಹುಟ್ಟು ಕಾಂಗ್ರೆಸ್ಸಿಗ, ಇರೋದು ಕಾಂಗ್ರೆಸ್ ಅಲ್ಲೇ ಅನ್ನುವಂತಹದ್ದು, ಹಾಗೂ ತಮ್ಮ ಪ್ರತಿಫಲ ಅಂದ್ರೆ ಶ್ರಮ ಎಷ್ಟಿತ್ತು ಅದಕ್ಕೆ ಪ್ರತಿಫಲ ಏನು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಪೋಸ್ಟ್ ಮಾಡಿದಂತಹದ್ದೆಲ್ಲ ಒಂದ್ ಕಡೆ ಡಾಟ್ ಕನೆಕ್ಟ್ ಆಗ್ತಿದೆ. ಹೀಗಾಗಿ ಹೈಕಮಾಂಡ್ ನಾಯಕರು ಸ್ಪೆಷಲಿ mallikarjun kharge ಅವರ ಮಾತಿಗೆ ಅವರು ಸಹಮತಿ ಇದೆ ಅನ್ನುವಂತಹದ್ದು ಈ ಮೂಲಕ ಮೇಲ್ನೋಟಕ್ಕೆ ಸ್ಪಷ್ಟ ಆಗ್ತಾ ಇದೆ. ಸಾಹಿತ್ಯ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ. ನಾನೇನು ಸನ್ಯಾಸಿಯಲ್ಲ, ನಾನು ಕೂಡ ರಾಜಕಾರಣಿ. ನನ್ನ ಹಿರಿತನ ನೋಡಿಯೇ ವರಿಷ್ಠರು ಪರಿಗಣಿಸಬೇಕು ಅಂತ ಬೆಂಗಳೂರಿನಲ್ಲಿ ಶಾಸಕ ಎಚ್.ಸಿ. ಬಾಲಕೃಷ್ಣ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನೇನ್ ಸನ್ಯಾಸಿಯಲ್ಲ, ನಾನು ಕೂಡ ರಾಜಕಾರಣಿ. ನನ್ನ ಹಿರಿತನ ನೋಡಿಯೇ ವರಿಷ್ಠರು ಪರಿಗಣಿಸಬೇಕು. ಬೆಂಗಳೂರಿನಲ್ಲಿ ಶಾಸಕ ಎಚ್.ಸಿ. ಬಾಲಕೃಷ್ಣ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕ್ಷೇತ್ರದ ಜನರು ನೀವ್ ಯಾವಾಗ ಮಂತ್ರಿ ಅಂತ ಕೇಳ್ತಾರೆ, ಹಾಗಾಗಿ ನನಗೂ ಕೂಡ ಸಚಿವ ಸ್ಥಾನ ಕೊಡಬೇಕು ಅಂತ ಎಚ್.ಸಿ. ಬಾಲಕೃಷ್ಣ ಅವರು ಹೇಳಿದ್ದಾರೆ. ನಾಯಕತ್ವ ಬದಲಾವಣೆ ಬಗ್ಗೆ ಹೇಳುವಷ್ಟು ದೊಡ್ಡವನಲ್ಲ, ಹೈಕಮಾಂಡ್ ನಾಯಕರು ಎಲ್ಲವನ್ನು ಕೂಡ ತೀರ್ಮಾನಿಸ್ತಾರೆ. ವಿಪಕ್ಷದವರಿಗೆ ಮಾಡಲು ಕೆಲಸ ಇಲ್ಲ, ಬರೀ ಟೀಕೆ ಮಾಡ್ತಾರೆ, ಬೇರೆ ಇನ್ನೇನು ಮಾಡಲ್ಲ ಅಂತ ಎಚ್.ಸಿ. ಬಾಲಕೃಷ್ಣ ಅವರು ಹೇಳಿದ್ದಾರೆ. ನಾನೇನು ಸನ್ಯಾಸಿ ಅಲ್ಲ, ನಾನೊಬ್ಬ ರಾಜಕಾರಣಿ. ನನ್ನ ಹಿರಿತನವನ್ನ ನೋಡಿ ವರಿಷ್ಠರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ವರಿಷ್ಠರು ಕೊಡಬೇಕಾಗತ್ತೆ. ಕ್ಷೇತ್ರದ ಜನತೆ ಕೇಳ್ತಾ ಇದ್ದಾರೆ ಯಾವಾಗ ನೀವು ಮಂತ್ರಿ ಆಗ್ತೀರಾ ಅಂತ, ಅದಕ್ಕೆ ನಾನೇನು ಉತ್ತರ ಕೊಡಬೇಕು? ನನ್ನ ಹಿರಿತನ ನೋಡಿಯೇ ವರಿಷ್ಠರು ನನ್ನನ್ನು ಪರಿಗಣಿಸಬೇಕು ಅಂತ ಬೆಂಗಳೂರಿನಲ್ಲಿ ಶಾಸಕ ಎಚ್.ಸಿ. ಬಾಲಕೃಷ್ಣ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕ್ಷೇತ್ರದ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ, ವರಿಷ್ಠರು ಇದನ್ನ ಅರ್ಥ ಮಾಡ್ಕೊಳ್ಬೇಕಂತ ಹೇಳಿದ್ದಾರೆ.